ಆಪ್ತಮಿತ್ರ ಸಿನಿಮಾದ ನಾಯಕಿ ನಟಿ ಇದೀಗ ಕೊನೆಯ ಸೆಳೆದಿದ್ದಾರೆ ಅಂತ ಕೂಡ ಹೇಳ್ಬೋದು. ಹಾಗಾದರೆ ಏನಾಯ್ತು ಇವರಿಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ಆಪ್ತಮಿತ್ರದಲ್ಲಿ ಸಾಕಷ್ಟು ಹೆಸರು ಮಾಡಿದಂಥ ನಾಗವಲ್ಲಿ ಪಾತ್ರಕ್ಕೆ ಜೀವ ತುಂಬಿದಂಥ ನಟಿ, ಅದ್ಭುತವಾದ ಕಲಾವಿದ ಸೌಂದರ್ಯ ಅವರು. ಹೌದು, ಸೌಂದರ್ಯ ಅವರು ಇದೀಗ ಕೊನೆಯ ಸೆಳೆದಿದ್ದಾರೆ ಅಂತ ಸಹ ಹೇಳ್ಬೋದು. ಸೌಂದರ್ಯ ಸಾವಿಗೆ ನಿಜಕ್ಕೂ ಕೂಡ ಇವತ್ತಿಗೂ ಅವರು ನ್ಯಾಯ ಸಿಕ್ಕಿದೆ ಅಂತ ನೋಡೋಕ್ಕೋದ್ರೂ ಕೂಡ ಅದು ಇಲ್ಲ ಅಂತಲೇ ಸಹ ಹೇಳ್ಬೋದು. ಹೌದು, ಹೆಲಿಕಾಪ್ಟರ್ನಲ್ಲಿ ಯಾವುದೇ ಚೆಕ್ ಮಾಡ್ದಲೆ ಇದಕ್ಕಿದ್ದಂಗೆ ಮೇಲೆ ಹಾರುತ್ತೆ. ಕೇವಲ ಹಾರಿದ ಒಂದು ಎರಡು ನಿಮಿಷಕ್ಕೆ ಅದು ಮತ್ತೆ ಬ್ಲಾಸ್ಟ್ ಆಗಿ ಕೆಳಗೆ ಬರುತ್ತೆ. ಈ ಸಾವಿನ ಹಿಂದೆ ಸಾಕಷ್ಟು ಜನ ಬೇರೆ ಬೇರೆ ರಾಜಕೀಯ ವ್ಯಕ್ತಿಗಳಿದ್ದಾರೆ ಅಂತ ಕೂಡ ಆಗಿನ ಕಾಲದಲ್ಲಿ ಮಾತಾಡಲಾಗುತ್ತಿತ್ತು. ಇನ್ನು ಕೆಲವರು ಇಲ್ಲ, ಆಪ್ತಮಿತ್ರದ ನಾಗವಲ್ಲಿನೇ ಕಾರಣ ಅಂತಲೂ ಕೂಡ ಹೇಳಲಾಗಿತ್ತು. ಈ ಥರ ಎಲ್ಲ ಸುದ್ದಿಗಳು ಕೂಡ ಹರಿದಾಡಿತ್ತು. ನಿಮಗೆ ಗೊತ್ತಿರ್ಬೋದು, ಆಪ್ತಮಿತ್ರ ಸಿನಿಮಾ ಮುನ್ನೂರ ಅರವತ್ತೈದು ದಿನಗಳ ಕಾಲ, ಅಂದರೆ ಒಂದು ವರ್ಷಗಳ ಕಾಲ ಥಿಯೇಟರ್ನಲ್ಲಿ ನಿಂತಿತ್ತು ಅಂದರೂ ಕೂಡ ನೀವು ನಂಬಲೇಬೇಕು ಸ್ನೇಹಿತರೆ. ಅಂತ ಅಂತಹ ಅದ್ಭುತವಾದ ಸಿನಿಮಾ ಅಂತಲೂ ಕೂಡ ಹೇಳ್ಬೋದು. ಹೌದು, ಇನ್ನು ನಟಿ ಸೌಂದರ್ಯ ತೀರೋಗಿ ಭಾಳ ವರ್ಷಗಳಾಯಿತು ಅಂತ ಹೇಳ್ಬೋದು ನೀವು. ಹೌದು, ಎರಡು ಸಾವಿರದ ನಾಲ್ಕು ಏಪ್ರಿಲ್ ತಿಂಗಳಲ್ಲೇ ತೀರಿ ಹೋಗಿದ್ದು. ಇವತ್ತಿಗೆ ಬರೋಬ್ಬರಿ ಇಪ್ಪತ್ತ ವರ್ಷಗಳ ಕಳೆದು ಹೋಗಿದೆ. ಹೌದು, ಇಪ್ಪತ್ತು ವರ್ಷಗಳು ಕಳೆದು ಹೋಯಿತು ಸೌಂದರ್ಯ ಅವರ ಸಾವು.